ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಮೌನಯೋಗಿ ಗುರುನಾಥಾರೂಢರ ಸ್ಥಿತಿಗೆ ಕಾರಣಾದ ಜ್ಞಾನವ ನೀಡಿ ಕಬೀರದಾಸರ ಜೀವಭಾವ ನಲಿದ ಆನಂದದಿಂದ ಅಕ್ಕಲಕೋಟೆಯ ಶರಣರಿಗೆ ಒಲಿದ ಮಾನನಿಧಿ ಶಿವಪುತ್ರ ಸ್ವಾಮಿಗೆ ವಿದ್ಯೆಯ ಕರುಣಿಸಿದ ಬ್ರಹ್ಮವಿದ್ಯೆಯ ಕರುಣಿಸಿದ ಅಂತ ಹೇಳ್ಕಾರ ಸಿದ್ಧಾರೂಢಪ್ಪನನ್ನು ಭಕ್ತರು ಬಹಳ ಸುಂದರವಾಗಿ ಸ್ತುತಿಗೈದು ಹಾಡಿ ಹೊಗಳಿದರು. ಸಿದ್ಧಾರೂಢಪ್ಪವರು ಈ ಜಗತ್ತಿಗೆ ಗುರುನಾಥಾರೂಢ ಅನ್ನುವಂಥ ಮಾಣಿಕ್ಯವನ್ನು ಅನುಗ್ರಹಿಸಿದಂಥ ಮಹಾತ್ಮರು. ಸಿದ್ಧಾರೂಢಪ್ಪವರು ಒಬ್ಬ ಮುಸಲ್ಮಾನ್ ಭಕ್ತನನ್ನು ತನ್ನ ಪರಮಶಿಷ್ಯನನ್ನಾಗಿ ಮಾಡಿಕೊಂಡು ಅವರಿಗೆ ಸಂಪೂರ್ಣ ಜ್ಞಾನವನ್ನು ಅನುಗ್ರಹಿಸಿದಂಥ ಮಹಾಜ್ಞಾನಿಗಳು. ಸಿದ್ಧಾರೂಢಪ್ಪವರು ಅಕ್ಕಲಕೋಟೆಯ ಶರಣರಿಗೆ ಸಾಕ್ಷಾತ್ ಬಸವೇಶ್ವರನಾಗಿ ಕಂಡು ಅವರ ಹೃದಯದಲ್ಲಿ ರಾಜ್ಯವನ್ನು ಮಾಡಿದಂಥ ಮಹಾತ್ಮರು. ಹಿಂದಿನ ಜನ್ಮದೊಳಗೆ ಮಹಾಜ್ಞಾನಿಯಾದಂಥ ಸುಬ್ಬಾಶಾಸ್ತ್ರಿನ ಸಿದ್ಧಾರೂಢರ ಅನುಗ್ರಹದಿಂದ, ಗರಗದ ಮಡಿವಾಳೇಶ್ವರ ಕೃಪೆಯಿಂದ ಮರುಜನ್ಮದಲ್ಲಿ ಹುಟ್ಟಿ ಬಂದರು. ಆವಾಗ ಆ ಆರೂಢ ಜ್ಯೋತಿ ಶಿವಪುತ್ರ ಅಪ್ಪನವರಿಗೆ ಬ್ರಹ್ಮಜ್ಞಾನವನ್ನು ಅನುಗ್ರಹಿಸಿದಂಥ ಬ್ರಹ್ಮಜ್ಞಾನಿ ನಮ್ಮಪ್ಪ ಸಿದ್ಧಾರೂಢರು. ಸಿದ್ಧಾರೂಢರ ಅವತಾರ ಇದನ್ನು ವರ್ಣನೆ ಮಾಡೋಕ್ಕೆ ಬರೋದಿಲ್ಲ ರೀ, ಸುಮ್ಮನೆ ಹಂಗೆ ಮಾತಾಡ್ಕೋತ ಹೋಗೋದು. ಏನು ವರ್ಣನೆ ಮಾಡೋದು ಅವನ್ನ? ಈ ಪ್ರಸಂಗವನ್ನು ಹೇಳುವಾಗ ಹೊಟ್ಟೆಯಾಗ ಬೆಂಕಿ ಬಿದ್ದಂಗೆ ಆಗ್ತೈತಿ. ಏನು ಮಾಡೋದು, ಅನಿವಾರ್ಯ. ಸಿದ್ಧಾರೂಢಪ್ಪಗಳು ಎಲ್ಲರನ್ನೂ ಮಾತಾಡ್ಸಕತ್ತು ಬಿಟ್ಟಾರ. ಅಕ್ಕಲಕೋಟೆ ಶರಣಪ್ಪನವರನ್ನು ಕರೆದ ಹೇಳ್ತಾರೆ, ಏ ಶರಣ, ನೀ ಬ್ಯಾರೆ ಅಲ್ಲ, ನಾ ಬ್ಯಾರೆ ಅಲ್ಲೋ. ಮತ್ತು ನಿನಗೊಂದು ಮಾತು ಹೇಳ್ತೀನಿ, ಏನಂದ್ರೆ ನೀನ ಸಿದ್ಧಾರೂಢ, ನೀ ಇದ್ದಿದ್ದನ ಹುಬ್ಬಳ್ಳಿ, ನೀ ನಿಂತಿದ್ದನ ಕೈಲಾಸ ಮಂಟಪ ಅಂತ ಸಿದ್ಧಾರೂಢ ಪೋಳು ಅಕ್ಕಲಕೋಟೆ ಶರಣಪ್ಪನವ್ರಿಗೆ ಹೇಳಿದರು. ಆವಾಗ ಅಲ್ಲೇ ಇದ್ದಂಥ ಐರಣಿಯ ಮುಪ್ಪಿನಾರ್ಯ ಅಪ್ಪನವರು ಅವರನ್ನೂ ಸಹಿತ ಅಷ್ಟೇ ಪ್ರೀತಿಯಿಂದ ಮಾತಾಡ್ಸಕತ್ತಾರ. ಯಾರನ್ನೂ ಬಿಡವಲ್ರು, ಎಲ್ಲರನ್ನೂ ಸಹಿತ ಮಾತಾಡಿಸಿ ಎಲ್ಲರಿಗೂ ಸಹಿತ ಸಮಾಧಾನ ಹೇಳಿ ಮುಂದೆ ಹೇಳ್ತಾರೆ, ನಡ್ರಿಪ್ಪ ಅಡ್ಡಿ ಇಲ್ಲ, ಭಾಳ ಸಂತೋಷ ಆತು, ಮತ್ತು ಇವತ್ತಿಗೆಲ್ಲ ಚಿಂತೆ ಬಿಟ್ಟಂಗೆ ಆತ ನಂದು. ದಿವಟೆ ಭೀಮಣ್ಣ, ನೀ ಯಾಕೆ ಸುಮ್ಮನೆ ಕುಂತ್ಯೋ, ಏ ತುಕ್ಕಪ್ಪ ಮುಂದೆ ಬಾರಪ್ಪ ಅಂತ ಅವ್ರನ್ನೂ ಕರೀತಾರೆ. ನೀವೆಲ್ಲರೂ ಹುಬ್ಬಳ್ಳಿ ಜನ ಮಠ ಕಟ್ಟಾಕ ಭಾಳ ಪ್ರಯತ್ನ ಮಾಡಿದ್ರಿಪ್ಪ ಹೇಳ್ತಾರೆ ದಿವಟೆ ಭೀಮಣ್ಣಗೆ. ಭಾಳ ಕಷ್ಟಪಟ್ರಿಪ್ಪ ಈ ಮಠ ಕಟ್ಟಾಕ ನೀವು, ಹಾಂ ಭಾಳ ಕಷ್ಟಪಟ್ರಿಪ್ಪ. ಈ ಮಠದ ಇತಿಹಾಸ ಇರೋ ಮಠನೂ ಸಹಿತ ನಿಮ್ಮ ಹೆಸರು ಉಳಿತೈತಿಪ್ಪ. ಕತ್ಲಿ ತುಂಬಿದಂಥ ಒಂದು ಜಗದೊಳಗೆ ಸಿದ್ಧಾರೂಢ ಅನ್ನುವಂಥ ಒಂದು ದೀಪ ಇಟ್ರಿಪ್ಪ ನೀವು. ಆದರೆ ಈಗ ನೋಡ್ರಪ್ಪ, ಎಲ್ಲಿ ನೋಡಿದಲ್ಲಿ ದೀಪಗೆ ಬೆಳಗಾಕತ್ತಾವು ಅಂಥೇಳಿ ಶಾಂತಾನಂದರನ್ನು ತೋರಿಸ್ತಾರೆ, ಶಿವಪುತ್ರ ಪೋಳನ್ನು ತೋರಿಸ್ತಾರೆ, ನಾಗಭೂಷಣ ಶಿವಯೋಗಿಗಳನ್ನು ತೋರಿಸ್ತಾರೆ, ಮುಪ್ಪಿನಾರ್ಯರನ್ನು ತೋರಿಸ್ತಾರೆ, ಅಕ್ಕಲಕೋಟೆ ಶರಣಪ್ಪನವರನ್ನು ತೋರಿಸ್ತಾರೆ. ಮತ್ತು ಹೇಳ್ತಾರೆ, ಇವರಷ್ಟ ಅಲ್ಲಪ್ಪ ಭೀಮಣ್ಣ ತುಕ್ಕಪ್ಪ, ನೀವು ಸಹಿತ ಭಾಳ ದೊಡ್ಡವರಾಗಿಬಿಟ್ರಿಪ್ಪ ಅಂಥೇಳಿ ಸಿದ್ಧಾರೂಢರು ಎಲ್ಲರಿಗೂ ಆಶೀರ್ವಾದ ಮಾಡಕತ್ತಾರ. ನಡ್ರಿಪ್ಪ ನಡ್ರಿ, ಹೋಗ್ಬಿಡು ನಡ್ರಿ, ಮಠಕ್ಕೆ ಹೋಗು ನಡೀರಿ ಅಂಥೇಳಿ ಸಿದ್ಧಾರೂಢರು ಎದ್ರಲ್ಲಿಂದ ಉಜ್ಜನವ್ರ ಮನೆಯಿಂದ ಮಠಕ್ಕೆ ಹೊಂಟರು. ಕರ್ಪೂರ ಬೆಳಗ್ರಿಪ್ಪ, ಆರತಿ ಮಾಡ್ರಿ ಅಂತಂದರು. ಕರ್ಪೂರ ಹಚ್ಚಿ ಎಲ್ಲರೂ ಆರತಿ ಬೆಳಗಿದರು. ಸಿದ್ಧಾರೂಢಪ್ಪನ ಪಾದಕ್ಕೆ ಹಣೆ ಹಚ್ಚಿ ಎಲ್ಲರೂ ಸಹಿತ ನಮಸ್ಕಾರ ಮಾಡಾಕತ್ತಾರ. ಹೊರಗೆ ಟಾಂಗ ತಯಾರಾಗಿ ನಿಂತೈತಿ. ಸಿದ್ಧಾರೂಢರು ಹೊಂಟಾರ. ಅಲ್ಲಿ ಒಂದು ನಾಲ್ಕೈದು ಹುಡುಗರು ಕೊಬ್ಬರಿ ಬೇಕಂತ ಹೇಳ್ಕಾರ ಕೊಬ್ಬರಿಗೆ ಜಗಳ ಆಡಕತ್ತಿದ್ದು. ತೆಂಗಿನಕಾಯಿ ಹೊಡೆದಿದ್ರಲ್ಲ, ಕೊಬ್ಬರಿಗೆ ಜಗಳ ಆಡಕತ್ತಿದ್ರು.
ಆವಾಗ ಅಲ್ಲಿ ಹೇಳ್ತಾರೆ ಏನಂತಂದ್ರೆ, ಎಷ್ಟು ಕೊಬ್ಬರಿಗೆ ಜಗಾಡಕತ್ತೀರೋ ಅಂತಂದ್ರೆ ಅಲ್ಲಿದ್ದವರು. ಆವಾಗ ಸಿದ್ಧಾರೂಢರ ನಕ್ಕ ಒಂದು ಮಾತಂದ್ರಂತ, ಏನಂದ್ರೆ, ಹಂಗಪ್ಪ ಸಣ್ಣ ಮಕ್ಕಳು ಹಂಗೆ ಕೊಬ್ಬರಿ ತಿನ್ನಾಕ ಕಚ್ಚಾಡ್ಬೇಕಪ್ಪ, ಆದ್ರೆ ಸೊಟ್ಟಿ ತೊಗೊಳಕ್ಕೆ ಕಚ್ಚಾಡಬಾರ್ದಪ್ಪ ಅಂತ ಎಂಥ ಮಾರ್ಮಿಕವಾದಂಥ ಒಂದು ಉತ್ತರವನ್ನು ಕೊಟ್ಟರೆ ಎಲ್ಲರಿಗೂ ಅಂತ. ಸಿದ್ಧಾರೂಢ ಅನ್ನುವಂಥ ಕೊಬ್ಬರಿ ತಿನ್ನೋದನ್ನು ಬಿಟ್ಟು ಸಿದ್ಧಾರೂಢನ ಮಠದ ಆಸ್ತಿ ಅನ್ನೋ ಸಂಪತ್ತನ್ನುವಂಥ ಸೊಟ್ಟಿ ಬೆನ್ನು ಹತ್ತಿದ್ದೀರಪ್ಪ ಅಂತ ಹೇಳಿದರು ಸಿದ್ಧಾರೂಢರಲ್ಲಿ. ಇನ್ನೂ ಏನು ಹೇಳ್ಬೇಕು ನಮಗೆ? ಉದುಗೌಡ್ರು ಗಿರಿಯಪ್ಪನವರು ಚನ್ನಮಲ್ಲಪ್ಪ ಕಣ್ಣೀರು ಸುರ್ಸಾಕತ್ತಾರ, ನಮ್ಮ ಅಪ್ಪನ ಮಾತು ಹೆಂಗೈತೆ ನೋಡಿಲ್ಲ ಅಂಥೇಳಿ. ಸಿದ್ಧಾರೂಢ ಅನ್ನೋ ಕೊಬ್ಬರಿ ಬ್ಯಾಡಾಗೈತೆ ನಮಗೆ, ಅವನ ಮಠದ ಆಸ್ತಿ ರೊಕ್ಕ ಬೇಕಾಗೈತೆ ನಮಗೆ. ಅಂಥ ಪರಮಾತ್ಮನನ್ನು ಎಷ್ಟು ಕಾಡಿಬಿಟ್ರು, ಎಷ್ಟು ಕಾಡಿಬಿಟ್ರಿ. ಹೋಗುವಾಗ ಅಡುಗೆ ಮನ್ಯಾಗ ಹಣಿಕೆ ಹಾಕಿ, ಅವ್ವ ನಾ ಮಠಕ್ಕೆ ಹೊಕ್ಕೇನೆ ಅಂತಂದ್ರೆ ನೋಡ್ರಿ. ದಿನ ಏನು ಹೇಳ್ತಿದ್ರಂದ್ರೆ, ಅವ್ವ ನಾ ಮಠಕ್ಕೆ ಹೋಗಿ ಬರ್ತೇನೆ ಅಂತಿದ್ರು. ಆದ್ರೆ ಇವತ್ತು ಹೇಳಾಕತ್ತಾರ, ಅವ್ವ ನಾ ಮಠಕ್ಕೆ ಹೊಕ್ಕೇನೆ. ಆವಾಗ ಆರಾಮದಿ ಇಲ್ಲಪ್ಪ ಅಂತ ಕೇಳಿದ್ಲು. ಆರಾಮದಿ ಇಲ್ಲೇವ ಅಂತ ಮತ್ತೆ ಆಕಿನ ಕೇಳಿದ್ರು ಅವರು. ನನ್ನೇನು ಮಾಡ್ತೀಯಪ್ಪ, ನೀ ಆರಾಮದಿ ಇಲ್ಲೋ ಅಂತ ಕೇಳಂದ್ಲಾಕಿ. ಆವಾಗ ಮೇವು ಮೈ ಬೆವರು ಬಿಟ್ಟತ್ತಿಲ್ಲಪ್ಪ, ನಿದ್ದೆ ಹತ್ತಿಲ್ಲೋ ಅಂತ ಮತ್ತೆ ಕೇಳು. ಅದಕ್ಕೆ ದನಿವು ಮಾಡ್ಕೋಬೇಡಪ್ಪ, ಭಾಳ ಮಠದಾಗ ಭಾಳ ತಗೊಂಡ್ರೆ ಬೇಡ, ಮತ್ತು ಆರಾಮ ಮಾಡ ಅಂತ ಹೇಳಿದ್ಲು ಲಕ್ಷ್ಮವ್ವ. ಆವಾಗ ಸಿದ್ಧಾರೂಢರೊಂದು ಮಾತು ಹೇಳ್ತಾರಲ್ಲ, ಏನಂದ್ರೆ, ಗುಡ್ಡ ಕೊರಿಯುವಂಥ ಇಲಿಗಿದ್ದ ನೀವು ಹಾಕತ್ವಿ, ಗುಡ್ಡಕ್ಕೆಂದ್ರೆ ದನಿವು ಹಾಕತ್ತನ. ನೋಡ್ರಿ, ಗುಡ್ಡ ಕೊರಿಯೋ ಇಲಿಗಳಿಗೆ ದನಿವು ಹಾಕತಿ, ಗುಡ್ಡಕ್ಕೆಂದರೆ ದನಿವು ಹಾಕತ್ತನ ಅಂತ ಪ್ರಶ್ನೆ ಕೇಳಿದಾರ ನಮ್ಮನ್ನು. ಎಷ್ಟು ಕೊರ್ದೀನಿ ಸಿದ್ಧಾರೂಢ ಅನ್ನೋದೊಂದು ಗುಡ್ಡದು, ನೀವೇನು ಅವನು ಬೆನ್ನು ಹತ್ತಿದಿರಲ್ಲ, ನೀವು ಇಲಿಗಿಂತ ಕಡಿ ಅನ್ನೋರಂಗೆ ಬಂದ ಮಾತನ್ನ ಹೇಳಿಬಿಟ್ರು. ಗುಡ್ಡ ಕೊರೆಯುವಂಥ ಇಲಿಗೆ ದನಿವು ಹಾಕತ್ತೆ ವಾ, ಗುಡ್ಡಕ್ಕೆ ಅಂದ್ರೆ ದನಿವು ಹಾಕತ್ತನ. ಇನ್ನೂ ಏನು ಹೇಳಬೇಕು ನಮ್ಮಪ್ಪ, ಇನ್ನೂ ಏನು ಹೇಳಬೇಕು?
ಅವತ್ತಿನ ದಿವಸ ಲಕ್ಷ್ಮವ್ವಗ ನಿದ್ದೆನ ಹತ್ತವಲ್ತು. ಆಮೇಲೆ ಬೆಳಗಾದ ಕೂಡಲೇ ಹೆಂಗೆಂಗೋ ಮಾಡಿ ಗಡಬಡಿಸಿ ಎದ್ಲು. ಸೋಮವಾರ ದಿವಸ ಕೈ ರೊಟ್ಟಿ ಮಾಡ್ಕೊಂಡ್ಲು, ಕಿರಿಕ್ಸಲ್ಲಿ ಪಲ್ಯ ಮಾಡ್ಕೊಂಡ್ಲು, ಒಂದಿಷ್ಟು ಅರ್ದಿದ ಖಾರ ಕುಸುಬಿ ಎಣ್ಣೆ ಕೂಡಿಸ್ಕೊಂಡ್ಲು, ಸುಳ್ಳಿ ಸುತ್ತಿ ಇಟ್ಕೊಂಡ್ಲು. ರೊಟ್ಟಿ ಇಟ್ಕೊಂಡ ಮಠದ ಕಡೆ ಹೊಂಟ್ಲು. ಬೆಳಗ್ಗೆ ಎದ್ದು ಕೂಡಲೇ ಬರಗುಡ್ದ ಸಿದ್ಧಾರೂಢ ಪೋಳು ಇನ್ನೂ ಎದ್ದಿರಕ್ಕೆ ಎಲ್ಲ ಮಲ್ಕೊಂಡೆ ಬಿಟ್ಟಿದ್ರು. ಬೆಳಗ್ಗೆ ನಾಲ್ಕು ಗಂಟೆ ಅಂದರೆ ಎಷ್ಟಿದ್ರು ಎದ್ದಕ್ಯಾರ ಶಾಸ್ತ್ರಕ್ಕೆ ಕುಂಡ್ರು ಅಪ್ಪವರು ಮಲ್ಕೊಂಬಿಟ್ಟಾರ ಅವತ್ತು. ಹೋದಕ್ಕಿನೇ ಅಂತಾಳೆ, ಯಾಕೆ ಕುಸ ಇನ್ನೂ ಎದ್ದಿಲ್ಲ, ಆರಾಮೈತಿಲ್ಲೋ ಯಪ್ಪ ಅಂಥೇಳಿ ಸಿದ್ಧಾರೂಢರ ಮೈ ಮುಟ್ಟಿ ನೋಡಿಲು, ಜ್ವರ ಇರಾಕಿಲ್ಲ. ಸ್ವಲ್ಪ ಸಮಾಧಾನ ಆತ, ಇಲ್ಲ ನಮ್ಮಪ್ಪ ಆರಾಮದಾನ. ಅಪ್ಪ ಕೈ ರೊಟ್ಟಿ ಕಿರಿಕ್ ಸಾಲಿ ಪಲ್ಯ ಅರ್ದಿದ ಖಾರ ತೊಗೊಂಬಂದನಪ್ಪ, ಒಂದು ಈಟ ತಿನ್ನಿಸ್ತಾನೆ ಹೇಳಪ್ಪ ಅಂತ ಸಿದ್ಧಾರೂಢರಿಗೆ ಹೇಳ್ತಾಳೆ ಲಕ್ಷ್ಮವ್ವ. ಸಿದ್ಧಾರೂಢರು ಹೇಳ್ತಾರ, ಯವ್ವ ಇವತ್ತ್ಯಾಕೋ ಹಸದಿಲ್ವೇ, ಹೊಟ್ಟೆ ತುಂಬಿದಂಗನ ಐತಿ. ಆವಾಗ ಲಕ್ಷ್ಮವ್ವ ಹೇಳ್ತಾಳ, ನಿನ್ನ ಹೊಟ್ಟೆ ಎಂದ ಹಸಿತೈತಿ ಬಿಡಪ್ಪ, ಒಳೊಳಗನ ಆನಂದ ಉಣ್ಣುವಂಥ ನಿನಗೆ ಹೊಟ್ಟೆ ಹೆಂಗೆ ಹಸಿಬೇಕಂದ್ಲಕ್ಕೆ. ಎಷ್ಟು ಖರೆ ಕಂಡು ಹಿಡ್ದವ್ರಂಗೆ ಮಾತಾಡಿದ್ವಿ ಅಂತ ನಕ್ರ ಸಿದ್ಧಾರೂಢರು. ಹ್ಞೂ ಭಾಳ ಶಾನೆ ಅದಿ ಹೇಳ, ಊಟ ಮಾಡಿ ಹೇಳಂದ್ಲು. ಮತ್ತೆ ಒಲಿ ಬಿಡುವ, ಸುಮ್ಮನೆ ಕಣ್ಣು ಮುಚ್ಕೊಂಡ ಮಲಗೋ ಹಂಗನಸಕತ್ತೈತಿ ಅಂದ್ರೆ ಸಿದ್ಧಾರೂಢರು. ಆವಾಗ ಲಕ್ಷ್ಮು ಅಂತಾಳ, ಮತ್ತು ಬುಧವಾರ ದಿವಸ ಬೆಳಿಗ್ಗೆ ಅಂದ್ರೆ ಊರಿಗೆ ಹೋಗವಂತಿದಿ, ಅಪರೂಪಕ್ಕೆ ಊರಿಗೆ ಹೊಂಟಿದಿ, ಇಷ್ಟು ನಿತ್ರಾಣ ಆದ್ರೆ ಹೋಗವ ಹೆಂಗೆ, ಮತ್ತು ನಮ್ಮನ್ನು ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಅಂತಿದಿ, ಮತ್ತು ನಿನ್ನ ಜೋಡಿಯರು ಯಾರು ಬರ್ತಾರಲ್ಲೋ ಅಂತ ಮತ್ತೆ ಕೇಯವ್ವ ಬರ್ತಾರಂದ್ರೆ ಅವ್ರು ಯಾರು ಬರ್ತಾರ ಅಂದ ಕೂಡಲೇ ಹೇಳ್ತಾರೆ ಸಿದ್ಧಾರೂಢರೇನಂದ್ರೆ, ನೀರಪ್ಪ, ಮನ್ನಪ್ಪ, ಗಾಳ್ಯಪ್ಪ, ಬೆಂಕ್ಯಪ್ಪ, ಆಕಾಶಪ್ಪ ಅಂತ ಹೇಳ್ಕರ ಐದು ಮಂದಿ ನನ್ನ ಜೋಡೆ ಬರಕತ್ತಾರ ಬೇ, ಚಿಂತೆ ಮಾಡಬೇಡ. ಅಯ್ಯ ಯಾರವರು, ಇವತ್ತಿನ ಮಟ್ಟ ನಾ ಅವ್ರ ಹೆಸರೇ ಕೇಳಿಲ್ಲ ಅಂತಂದ್ಲು ಲಕ್ಷ್ಮವ್ವ. ಅಷ್ಟು ಅನ್ಕೂಡದೆ ಯಾರ್ಯಾರು ಮಂದಿ ಬಂದರು. ಆಕೆ ಎದ್ದು ಅಡುಗೆ ಮನೆ ಕಡೆ ಹೋದ್ಲು ಸಿದ್ಧಾರೂಢ ಪೋಳ ಜೊತೆ. ಮತ್ತು ಅಲ್ಲಿ ಎಲ್ಲರೂ ಕುಂತರ. ಆದ್ರೆ ಸಿದ್ಧಾರೂಢರು ಮಾತ್ರ ಯಾರ ಜೊತೆನೂ ಹೆಚ್ಚು ಮಾತಾಡವಲ್ರು, ಸುಮ್ಮನೆ ಮತ್ತೆ ಅಲ್ಲೇ ಮಲ್ಕೊಂಡ್ರು. ಆವಾಗ ಭಕ್ತರಿಗೆ ಚಿಂತೆ, ಒಂದು ದಿನಾನೂ ಸಿದ್ಧಾರೂಢಪ್ಪ ಹಿಂಗೆ ಮಲ್ಕೊಂಡಿಲ್ಲ, ಹಿಂಗೆ ಮೌನ ಆಗಿಲ್ಲ ಅಂಥೇಳಿಗೆ ಎಲ್ಲರಿಗೂ ಸಹಿತ ಏನೇನೋ ವಿಚಾರಗಳು ಬರಾಕತ್ರು.
ಅಶುಭವಾದ ಒಂದು ಸಂಶಯ ಅವರನ್ನು ಇಣಿಕಿ ನೋಡಿತು. ಸಾವಿರಾರು ಸಾವು ನೋವುಗಳನ್ನು, ದುಃಖ ದುಮ್ಮಾನಗಳನ್ನು, ಕಷ್ಟ ನಷ್ಟಗಳನ್ನು ಪರಿಹರಿಸಿದಂಥ ಪರಮಾತ್ಮನೇ ಕಣ್ಣು ಮುಚ್ಚಿ ಮಲಗಿದಾಗ ನಾವು ಯಾರನ್ನು ಮೊರೆ ಹೋಗೋದು, ಯಾರನ್ನು ಕೇಳೋದು, ಯಾರಿಗೆ ಹೇಳೋದು? ಮೈ ಸುಟ್ಟುಕೊಂಡವರು ಸಂತಾಪದಿಂದ ಗಾಳಿಗಾಗಿ ಎಡತಾಕಿದಂಗೆ ಅತ್ತ ಇತ್ತ ಎಲ್ಲರೂ ಭಕ್ತರು ಅಡ್ಡಾಡಕತ್ರು. ಯಾವಾಗ ನಮ್ಮಪ್ಪ ಎದ್ದಾನೋ, ಯಾವಾಗ ನಮ್ಮಪ್ಪ ನಮ್ಮ ಜೋಡಿ ಮಾತಾಡ್ಯಾನ ಅಂತ ಹೇಳ್ಕಾರ ಎಲ್ಲರೂ ಚಿಂತೆ ಮಾಡಿ ಅಡ್ಡಾಡ್ತಿದ್ರು. ಲಕ್ಷ್ಮವ್ವ, ಹುಚ್ಚಮ್ಮ, ಗದಿಗೆವ್ವ ಸಿದ್ಧಾರೂಢಪ್ಪನ ಬಿಟ್ಟ ಒಂದು ಕ್ಷಣನೂ ಅಲ್ಲಿಂದ ಕದಲಿಲ್ಲ ನೋಡ್ರಿ. ನಿರ್ಗುಣ ಬ್ರಹ್ಮದ ಸಗುಣತ್ವವನ್ನು ಪರಿಪಾಲಿಸಿದಂತಹ ಈ ವೃತ ಸಮಾಪ್ತಿಯ ಕಾಲ ಬಂತನು ಅಂತ ಹೇಳ್ಕಾರ ಅನಿಸ್ತು ಎಲ್ಲರಿಗೂ. ಕಾಲ ದೇಶಗಳನ್ನು ನಾಮರೂಪಗಳನ್ನು ಅದಕ್ಕೆ ಅರ್ಪಣೆ ಮಾಡಿಬಿಟ್ರೆ ಮುಗೀತು. ಮೂಲ ಸ್ಥಿತಿ ನಿರ್ಗುಣ ಬ್ರಹ್ಮದಲ್ಲಿ ನಿತಾಂತನಾಗಿ ಉಳಿಯಬಹುದು ಅಂತ ಹೇಳಿಕಾರ ಸಿದ್ಧಾರೂಢರು ಮನಗಂಡ ಸುಮ್ಮನೆ ಆಗಿಬಿಟ್ಟಿದ್ರು. ಈಗ ಲೋಕದಲ್ಲಿ ಸಿದ್ಧರಿಗಿರುವವರು ಇರುವುದು ಕೆಲಸ ಅದೇ. ಲೋಕವನ್ನೇ ಬೆಳಗಬಂದ ಸೂರ್ಯನಾದರೂ ಮುಳುಗಲೇಬೇಕಲ್ಲವೇ? ಜಗತ್ತನ್ನು ಬೆಳಗಾಕ ಬಂದಂಥ ಸೂರ್ಯನೂ ಮುಳುಗತಾನ. ಸೃಷ್ಟಿಯ ಋತು ನಿಯಮಕ್ಕೆ ಚ್ಯುತಿಯಾಗುವುದುಂಟೆ? ಮುಳುಗುತ್ತಿರುವ ನೆಲ್ಲ ಅಂಥೇಳಿಕರ್ ಎಂದರೆ ಸೂರ್ಯ ವ್ಯಥೆ ಪಟ್ಟಾನೇನ? ಹಂಗೆ ಅಮರತ್ವದ ಮೃತುಶಯ್ಯೆಯಲ್ಲಿ ಮಲಗಿದ್ದರೂ ಸಹಿತ ಸಿದ್ಧಾರೂಢಪ್ಪಗಳು ಮೃತ್ಯುವನ್ನು ಹೀನವಾಗಿ ಕಾಣಲಿಲ್ಲ, ಹೀಯಾಳಿಸಲಿಲ್ಲ, ಸಂತೋಷದಿಂದ ಸ್ವಾಗತಿಸಕತ್ತಾರನ್ನವ್ರಂಗಿತ್ತಂತ ನೋಡ್ರಿ ಇಲ್ಲಿ ಭಾವ. ಸೃಷ್ಟಿಯಾಗಿದ್ದೆಲ್ಲ ಲಯವಾಗಕ ಬೇಕು. ಸಾಗರದಲ್ಲಿ ಎದ್ದ ನೊರೆ ತೆರೆಗಳು ಸಾಗರದಲ್ಲಿನ ಹೆಂಗೆ ಕೂಡ್ತಾವೋ ಹಂಗೆ ಪೂರ್ಣ ದೃಷ್ಟಿಯನ್ನು ಇಟ್ಕೊಂಡಂಥ ಆ ಪುಣ್ಯಾತ್ಮ ಸಾಗರದಲ್ಲಿ ಕೂಡುವ ತೆರೆಯಂತಾಗಿ ಆನಂದಿಸ್ತಿದ್ದಂತ ನೋಡ್ರಿ ಸಿದ್ಧಾರೂಢಪ್ಪ. ವ್ಯಕ್ತಿಗತ ಸಮಸ್ತ ಬಂಧನ ಸಂಕೋಲೆಗಳನ್ನು ನಿರ್ದಯವಾಗಿ ಕಿತ್ತೊಗೆದು ಆ ಚೇತನವನ್ನು ಸಮಷ್ಟಿಯ ಮಹಾಚೇತನದಲ್ಲಿ ಸಮರಸಗೊಳಿಸುವ ಸಾವು ಅಮರ ಸೇತುವೆಯಾಗಿ ಕಂಡಿತು. ಬಾಲ್ಯ, ಯೌವನ, ವೃದ್ಧಾಪ್ಯಗಳಂತೆ ಸಾವು ಕೂಡ ಅನಿವಾರ್ಯವಾದಂಥ ಅರ್ಥಪೂರ್ಣವಾದಂಥ ಬದುಕಿಗೆ ಮಹಾಮಂಗಳ ಮಾಡಬಲ್ಲ ಸೃಷ್ಟಿ ನಿಯಾಮಕನ ಲೀಲೆಯಾಗಿ ಅಲ್ಲಿ ಖಂಡಿತಂತ ನೋಡ್ರಿ. ಸಾವು ಕಂಡ ದೃಷ್ಟಿಗೆ ದುಃಖವಾಗಿ, ದುರಂತವಾಗಿ ಕಂಡರೆ ಪೂರ್ಣ ದೃಷ್ಟಿಗೆ ಲೋಕ ವ್ಯಾಪಾರವಾಗಿ ಕಂಡಿತು ಅಂತ ಹೇಳ್ತಾರೆ ಸಿದ್ಧಾರೂಢರ ಕಣ್ಣಾಗ ಸಾವು ಇದೊಂದು ಲೋಕ ವ್ಯವಹಾರ, ನಿತ್ಯ ನಡೆಯುವಂಥದ್ದನ್ನು. ಅಹಂಕಾರದ ಅಟ್ಟಹಾಸವನ್ನು, ಅನಧಿಕಾರವನ್ನು ಸಂಪೂರ್ಣವಾಗಿ ನಿರಸನ ಮಾಡಿ ಕೇವಲ ಸಾಕ್ಷಿ ಪ್ರಜ್ಞೆಯಲ್ಲಿ ಆರೂಢರಾದ ಆ ಶಿವಯೋಗಿಗಳು ಅಂತ ಹೇಳ್ತಾರೆ ಸಿದ್ಧಾರೂಢರನ್ನು ಹಾಡಿ ಹೊಗಳ್ತಾರೆ. ಸೂರ್ಯೋದಯ, ಚಂದ್ರೋದಯ, ಗಗನೋ ಗಗನೋನ್ನತ ಗಿರಿಪಂಕ್ತಿ, ನಿಗೂಢ ವನರಾಶಿ, ವಸಂತ ಕೋಗಿಲೆಯಂತಹ ಸಿಂಚರ, ಶಿಶಿರದ ಗಾಳಿಯಿಂದ ಮರದಿಂದ ಉದುರುವ ಮಾಗಿ ಹನ್ನೆಲೆಗಳು ಒಣಗಿ ಗಿಡಕ್ಕೆ ಕುಡಿ ಒಡೆದ ಚೈತ್ರದ ಚಿಗುರು ಎಲ್ಲವೂ ಚೇತೋಹಾರಿಯಾಗಿ ಅರ್ಥಪೂರ್ಣವಾಗಿ ಕಾಣುವಂತೆ ಸಾವು ಕೂಡ ಕಂಡಿತು. ಸೂರ್ಯಾಸ್ತದಂತೆಯೇ ಸಾವು ಕೂಡ ಸ್ವಯಂ ವೇದ್ಯವಾಯಿತು ಅಂತ ಹೇಳ್ತಾರೆ. ಇಲ್ಲಿ ಸಿದ್ಧಾರೂಢ ಪೋಳ ಬಗ್ಗೆ ವಿಶೇಷವಾಗಿ ವರ್ಣನೆಯನ್ನು ಮಾಡ್ಕೋತಾ ಹೋಗ್ತಾರೆ. ಪಂಚಮಹಾಭೂತಾದಿಗಳಿಂದೊಡಗೂಡಿದ ಸೃಷ್ಟಿಯ ಋಣವನ್ನು ತೀರಿಸಲು ಈ ಕಾಯದೆ ಎಡೆ ಸಲ್ಲಿಸಬೇಕು. ಈ ಶರೀರ ಎಡೆಯಾಗಬೇಕು. ಎದಕ್ಕಂದ್ರೆ ಪಂಚಮಹಾಭೂತಗಳಿಗೆ. ಹುಟ್ಟಿ ಬರುವಾಗ ಕಡ್ನ ತೊಗೊಂಡಿರ್ತೈತಂತ್ರಿ ಆತ್ಮ, ಅಂದ್ರೆ ಉದ್ರಿ ಮಾಡಿರ್ತೈತಿ. ಏನಂದ್ರೆ ಭೂಮಿಯನ್ನು, ಆಕಾಶವನ್ನು, ಅಗ್ನಿಯನ್ನು, ನೀರನ್ನು, ವಾಯುವನ್ನು ಉದುರಿ ತೊಗೊಂಡು ಈ ಶರೀರವನ್ನು ನಿರ್ಮಾಣ ಮಾಡ್ಕೊಂಡು ಇಟ್ ಉಳಿದಿರ್ತೈತಿ. ಆವಾಗ ಅವುಗಳನ್ನೆಲ್ಲ ಹಿಂದಿರುಗಿಸ್ಕೋಬೇಕು. ನೀರಿನ ಭಾಗ ನೀರಿಗೆ ಹೋಗಬೇಕು, ಮಣ್ಣಿನ ಭಾಗ ಮಣ್ಣಿಗೆ ಹೋಗಬೇಕು, ಗಾಳಿಯ ಭಾಗ ಗಾಳಿಗೆ ಹೋಗಬೇಕು, ಆಕಾಶದ ಭಾಗ ಆಕಾಶಕ್ಕೆ ಹೋಗಬೇಕಪ್ಪ, ಬೆಂಕಿಯ ಭಾಗ ಬೆಂಕಿಗೆ ಹೋಗಬೇಕು. ಅಹಂಕಾರ ನಿರಸನವಾಗಲೇಬೇಕು. ಅಜ್ಞಾನ ಸತ್ತಿತು, ಜ್ಞಾನ ಹುಟ್ಟಿತು ಅನ್ನಬೇಕಂತ ನೋಡ್ರಿ. ಬದುಕಿನ ತೊಟ್ಟಿಲಲ್ಲಿ ಜೀಕಿದ ಜೀವ ಈ ದಂಡೆಯಿಂದ ಆ ದಂಡಿಗೆ ಜೀಕಿ ಹೋಗಾಕ ಬೇಕು. ಆ ಮಹಾಪ್ರಯಾಣಕ್ಕೆ, ಮಹಾಮಣಿಹಕ್ಕ, ಮಹಾಮಂಗಳಕ್ಕೆ ಸಿದ್ಧಾರೂಢರು ಸ್ವಯಂ ಸಿದ್ಧವಾಗಿ ನಿಂತಿದ್ರು ಅಂತ ಹೇಳ್ತಾರೆ. ಭಾಳ ವಿಶೇಷವಾಗಿ ಹೇಳ್ತಾರೆ. ಅವರ ಜೀವನದ ಉಸಿರಾದಂತಹ ಪ್ರಾಣವಾದ ಪರಶಿವಲಿಂಗವಾದ ಪಂಚಾಕ್ಷರಿ ಮಂತ್ರೋಚ್ಚಾರಣೆ ಅವರ ಮಂತ್ರಮಯ ಪ್ರಸಾದದ ಕಾಯದ ರಕ್ತದ ಕಣಕಣದಲ್ಲಿಯೂ ಮೊರೆ ಹೊಕ್ಕಿತ್ತು ಅಂತ ಹೇಳ್ತಾರೆ. ಮೊರಿತಿತ್ತಂತ ಸಿದ್ಧಾರೂಢಪ್ಪನ ಒಂದೊಂದು ರಕ್ತದ ಕಣ ಸಹಿತ ಓಂ ನಮಃ ಶಿವಾಯ ಅಂತಿತ್ತಂತ ನೋಡ್ರಿ. ಆ ಮಂತ್ರ ಸೋಪಾನಗಳನ್ನು ಏರಿ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣಸ್ಥಲವನ್ನು ದಾಟಿ ಐಕ್ಯಸ್ಥಲದ ತುತ್ತ ತುದಿಗೇರಿದ್ರು ಸಿದ್ಧಾರೂಢ ಪೋಳ ಅಂತ ಹೇಳ್ಕಾರ. ಇಲ್ಲಿ ವಿಶೇಷವಾಗಿ ಹೇಳ್ತಾರ, ಮುಂದೆ ಅದರ ಪರಿಸ್ಥಿತಿ ಮಾತ್ರ ನೋಡಾಕೆ ಯಾರಿಗೂ ಆಗವಲ್ತಾಗಿತ್ತು. ಸೋಮವಾರ ಸಂಜಾತ್ರಿ ಕೈಲಾಸ ಮಂಟಪ ಪೂಜೆ ಆಗಬೇಕು. ಸಿದ್ಧಾರೂಢ ಮಾತ್ರ ಮಲ್ಕೊಂಡವ್ರು ಏಳವಲ್ರು. ಆವಾಗ ಲೋಕ ಬೆಳಗಿದ ನೇಸರ ಅಸ್ತಮಿಸುತ್ತಾ ಬಂದರೂ ಸಹಿತ ಈ ಜ್ಞಾನ ಸೂರ್ಯ ಮೇಳಲಿಲ್ಲ ಮೇಲೆ ಏಳಲಿಲ್ಲ ಅಂತ ಹೇಳ್ತಾರೆ ಅವರು. ಸಿದ್ಧಾರೂಢರನ್ನ ಜ್ಞಾನ ಸೂರ್ಯ ಅಂತ ಕರೆದರು. ಭಕ್ತರೆಲ್ಲರೂ ಕಂಗಾಲಾದರು. ನಾಲ್ಕು ಗಂಟೆಕನ ವಿರೂಪಾಕ್ಷ ಭಟ್ರು ಕೀರ್ತನೆ ಚಾಲೂ ಮಾಡ್ಯಾರ. ಅವ್ರ ಕೀರ್ತನೆಯ ಮುಗಿದ ಕೂಡಲೇ ಮಹಾಪೂಜೆ ಆಗಬೇಕು. ಸೋಮವಾರದ ಶಿವಯೋಗ ಮಂಟಪ ಪೂಜಾ ಸಂಭ್ರಮವನ್ನು ವೀಕ್ಷಿಸಲಿಕ್ಕೆ ಅಸಂಖ್ಯಾತ ಜನರು ಬಂದಾರ. ಸೋಮವಾರ ದಿವಸ ನಿತ್ಯದ ಸಮಯವಾಯಿತು. ಹೊತ್ತು ಮೀರಿದರೆ ಕತ್ಲಾಕತಿ. ಜನಸಾಗರನ ಸಿದ್ಧಾರೂಢರನ್ನ ಮುತ್ತಿ ಮುಗಿ ಬೀಳ್ತಾರಂತ ಅರಿತಂತಹ ಮಠದ ಹಿರಿಯರೊಳಗೆ ಒಬ್ಬರು ಬಂದ ಸಿದ್ಧಾರೂಢರ ಹಂತೇಕ ಬಾಗಿ ಅಪ್ಪ ಅಂತ ಕರೆದ್ರು. ಸಿದ್ಧಾರೂಢರನ್ನ ಅಪ್ಪ ಅಂತ ಕರೆದ್ರು. ಗುರುವೇ ಕರುಣಾಸಾಗರ ಹೇಳಪ್ಪ. ಭಕ್ತ ಪ್ರಾಣನಾದ ಸಿದ್ಧರಿಗೆ ಆಳಪಾತಾಳದಿಂದ ಹೊಮ್ಮಿದ ಆ ಧ್ವನಿ ಶಿಖರದ ತುದಿಗೆ ಒಂದು ಅಪ್ಪಳಿಸಿ ಪ್ರತಿಧ್ವನಿಸಿದಂತಾಗಿ ಹೂವು ಅರಳಿತಾವಲ್ಲ ಹಂಗೆ ಮೆಲ್ಲಗೆ ಕಣ್ಣು ಬಿಟ್ರಂತ. ಬೆಳಕು, ಕೇವಲ ಬೆಳಕು. ಆ ಕಣ್ಣುಗಳಲ್ಲಿ ಬರೀ ಬೆಳಕು ಕಂಡಿತು. ಮತ್ತೆ ಕಣ್ಣು ಮುಚ್ಚಿದರು. ಮತ್ತನ್ನಕತ್ತ ಭಕ್ತ, ಅಪ್ಪ ನೀ ಮಲಗಿ ಬಿಟ್ಟಿದ್ದಕ್ಕೆ ಜಗತ್ತೆಲ್ಲ ಕತ್ಲಾಗೈತಿಪ್ಪ, ನೀ ಮಕ್ಕೊಂಡಿಲ್ಲ, ಜಗತ್ತನ್ನ ಕತ್ಲಾಗೈತಿ. ಹೇಳಪ್ಪ, ಕೈಲಾಸ ಮಂಟಪ ಪೂಜಾಕ ಹೊತ್ತಕ್ಕತಿ ಹೇಳು. ತಂದೆ, ಎಂದಿಲ್ಲದ್ದು ಇಂದ್ಯಾಕ ಹಿಂಗೆ ಮಲಗಿದೀವ ನನ್ನಪ್ಪ? ಆ ಭಕ್ತನ ಕಂಠ ಗದ್ಗದಿತವಾಯಿತು. ಲಕ್ಷ್ಮಮ್ಮ ಆಕೆಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ಅಲ್ಲೇ ಕುಂತಿದ್ಲು. ಸಿದ್ಧಾರೂಢಪ್ಪನ ಕೈ ಹಿಡಿದು ತಲೆ ಕೈ ಆಡಿಸಿ ಅಲ್ಲೇ ಕುಂತಿದ್ಲು. ಅವಳ ಎದೆಗೆ ಕಿಚ್ಚಿಟ್ಟಂಗಾತಿದನ್ನೆಲ್ಲ ನೋಡಿ. ಆವಾಗ ನೋಡ್ರಿ, ಎಷ್ಟು ಪ್ರೀತಿಯಿಂದ ಭಾವುಕಳಾಗಿ ಲಕ್ಷ್ಮವ್ವ ಅಂತಾಳಂದ್ರೆ, ಏ ತ್ರಿಕಾಲ ಜ್ಞಾನಿ, ಕಣ್ಣು ತೆಗಿಯೋ, ಖರೆ ಹೇಳಿದಂಗೆ ಮಾಡಿ ಸುಳ್ಳು ಹೇಳಿ, ಸುಳ್ಳು ಹೇಳಿದಂಗೆ ಮಾಡಿ ಖರೆ ಹೇಳಿ, ಎಲ್ಲಿಗೆ ಹೊಂಟಿಯೋ ಏಳು ಏಳು, ನಿನ್ನ ಅಡ್ಡಿಗರಿ ಬಲ್ಲಿನ, ಇವತ್ತು ಹೊಂಟಿದ್ದಿ, ನಾ ಬುಧವಾರ ಹೋಗಿ ಅಂದಿದ್ದಕ್ಕೆ ಈ ಆಟ ಹೂಡಿದೇನ? ಇದ್ದಾಗ ಸತ್ತೇನ ನಾವ, ಈಗ್ಯಾಕೆ ಸತ್ತಂಗೆ ಬಿದ್ದಿಯೋ ತಮ್ಮ, ಏಳ ಚಟ್ನ ಏಳ ಅಂತ ಹೇಳಿಕಾರ ಜೋರು ಧ್ವನಿ ಮಾಡಿ ಆಕ್ರಂದನ ಮಾಡಕತ್ಲು ಲಕ್ಷ್ಮವ್ವ. ಸಿದ್ಧಾರೂಢರಿಗೆ ಆ ತಾಯಿಯ ಧ್ವನಿ ಕೇಳಿತು. ಚಟ್ನ ಎದ್ರಂತ ನೋಡ್ರಿ, ಚಟ್ನ ಎದ್ರ ಸಿದ್ಧಾರೂಢರು. ಎದ್ದು ನಿಲ್ಲಕ್ಕೆ ಶಕ್ತಿ ಇಲ್ಲ. ಅಪ್ಪ ಕೈಲಾಸ ಮಂಟಪ ಪೂಜಾಕ್ಕೆ ಹೋಗೋಣ್ರ, ತಾನಾಗಿ ಬಂದಿದ್ದಕ್ಕೆ ಒಲ್ಲೆನೆಂದು ಅವ್ರಿಗೆಂದೂ ಗೊತ್ತಿಲ್ಲ ಸಿದ್ಧಾರೂಢರಿಗೆ. ಕೊನೆಗಳಿಗಾದರೂ ಯಾಕೆ ಅವ್ರು ಬಿಡ್ತಾರೆ, ನಡ್ರಿಪ್ಪ ಅಂದರು. ಭಕ್ತರು ಅವರನ್ನು ಕೈ ಹಿಡಿದು ನಡೆಸ್ಕೊಂತ ಕರ್ಕೊಂಡು ಹೋಗ್ಬೇಕಂತಾರ. ಅಷ್ಟರೊಳಗೆ ಲಕ್ಷ್ಮವ್ವ ಹೇಳ್ತಾಳ, ಏ ಭೀಮಣ್ಣ, ಅಪ್ಪನ್ನ ಅಲ್ಲಿ ಮಠ ನಡೆಸ್ಬೇಡ್ರು, ನನ್ನ ಕೂಸ ಇಡೀ ದಿನ ಉಂಡಿಲ್ಲ, ಕಾಲಾಗ ತ್ರಾಣ ಹೆಂಗೆ ಬಂದಿತ್ತು, ಆ ಬೆತ್ತದ ಕುರ್ಚಿದಾಗ ಕುಂಡ್ರಿಸ್ಕೊಂಡ ಹೋಗ್ತಾರೆ ನೋಡ್ರೋಪ ಅಂತಂದ್ಲು. ಆವಾಗ ಬೆತ್ತದ ಕುರ್ಚಿ ಮೇಲೆ ಸಿದ್ಧಾರೂಢಪ್ಪಗಳನ್ನ ಕುಂಡ್ರಿಸ್ಕೊಂಡ್ರು. ಹೊತ್ಕೊಂಡು ಹೋದ್ರ ನೋಡ್ರಿ ಸಿದ್ಧಾರೂಢರನ್ನ ಕೈಲಾಸ ಮಂಟಪಕ್ಕೆ ಕುರ್ಚಿ ಮೇಲೆ ಕುಂಡ್ರಿಸ್ಕೊಂಡ. ಕೈಲಾಸ ಮಂಟಪದ ಎತ್ತರದ ಮೇಲೆ ಕರ್ಕೊಂಡು ಹೋಗೋದಿನ ತ್ರಾಸ ಆಕತ್ತೆ ಅಂತ ಹೇಳಿ ತಿಳಿದು ಅಲ್ಲೇ ಮುಂದೆ ಜಗಲಿ ಐತಲ್ಲ, ಅಜ್ಜವ್ರ ಕೈಲಾಸ ಮಂಟಪದ ಆರತಿ ಮಾಡಕ್ಕೆ ನಿಂದಿರ್ತಾರ ಕುಂತಿರ್ತಾರಲ್ಲ, ಅದ ಕಟ್ಟಿ ಮೇಲನ ಬೆತ್ತದ ಕುರ್ಚಿ ಇಟ್ಟು ಅದ್ರ ಮೇಲೆ ಸಿದ್ಧಾರೂಢರನ್ನ ಕುಂಡ್ರಿಸಿ ಪೂಜೆ ಮಾಡಿದರು. ಗಂಟಿ ಜಾಂಗಟಿ ಶಂಖ ಎಲ್ಲ ವಾದ್ಯಗಳು ಮೊಳಗಿದವು. ಆದ್ರೆ ಅಲ್ಲಿ ಸೇರಿದಂತಹ ಜನರಿಗೆ ಏನೋ ಒಂದು ದುಃಖ, ಇವತ್ತು ನಮ್ಮಪ್ಪಗೇನೋ ಆಗೈತಿ, ನಮ್ಮಪ್ಪ ಯಾಕೆ ಹಿಂಗಾಗಿದಾನ ಅಂತ ಹೇಳ್ಕಾರ ಎಲ್ಲರೂ ಕೈಲಾಸ ಮಂಟಪ ಪೂಜಾ ನೋಡಬೇಕಾದ್ರೆ ಅಷ್ಟು ಸಂತೋಷ ಪಡ್ತಿದ್ರು. ಅವತ್ತು ಮಾತ್ರ ದುಃಖ ಪಡಕತ್ತಾರ, ನಮ್ಮಪ್ಪಗೇನೋ ಆಗೈತಿ. ಪೂಜಾ ಇಳಿಸಿ ಮತ್ತೆ ಸಿದ್ಧಾರೂಢಪ್ಪಗಳನ್ನ ಮತ್ತೆ ಅದ ಕೊಲೆಗೆ ಕರ್ಕೊಂಡು ಹೋದರು. ದೇವಟೆ ಭೀಮಣ್ಣ, ಕಂಚನಗೌಡರು, ಸಪಾರಿ ತುಕ್ಕಪ್ಪ, ಶಾಂತಾನಂದರು, ನಾಗಾನಂದರು, ಸಿದ್ದಪ್ಪ, ಶರಣಪ್ಪ, ಸದ್ವೀರಪ್ಪ, ಶಿವಪುತ್ರಪ್ಪನವರು ಎಲ್ಲರೂ ದಿಗಿಲಾದರು. ಏನೋ ನಡೆದೈತಿದಂಥೇಳಿ ಗೊತ್ತಾಗಿ ಆವಾಗಿನ ಕಾಲಕ್ಕೆ ಸಿದ್ಧಾರೂಢರ ಯೋಗಕ್ಷೇಮವನ್ನು ನೋಡ್ತಿದ್ದಂಥ ಸೋನಟಕ್ಕೆ ಡಾಕ್ಟರ್ ಮತ್ತು ಡಾಕ್ಟರ್ ಗೋರೆ ಅವರನ್ನು ಮಠಕ್ಕೆ ಕರೆಸಿದರು. ಅವರಿಬ್ಬರು ಬಂದು ಸಿದ್ಧಾರೂಢಪ್ಪಗಳನ್ನು ಪರೀಕ್ಷೆ ಮಾಡಿದರು.
ಕೊರಳಿಗೆ ಸ್ಟೆಟಸ್ಕೋಪ್ ಹಾಕಿ ಎದೆ ಬಡಿತವನ್ನು ಕೇಳಿದರು. ಲಯ ತಪ್ಪದಂಥ ಎದೆ ಬಡಿತ. ಕೈ ಹಿಡಿದು ನಾಡಿ ನೋಡಿದರು, ತಾಳ ತಪ್ಪದಂಥ ನಾಡಿ ಮಿಡಿತ. ಕಣ್ಣು ತೆರೆಸಿ ನೋಡಿದರು, ಪ್ರಖರ ತೇಜ ತುಂಬಿದಂಥ ಕಣ್ಣುಗಳು. ನಾಲಿಗೆ ಚಾಚಿಸಿ ನೋಡಿದರು, ಸ್ವಚ್ಛವಾಗಿ ಪದ್ಮಪತ್ರದಂತೆ ನಾಲಿಗೆ ಕಂಡಿತು. ಮೈ ಮುಟ್ಟಿ ನೋಡಿದರು, ಭಾಳ ಬೆಚ್ಚಗನೂ ಇಲ್ಲ, ಭಾಳ ತಣ್ಣಗನೂ ಇಲ್ಲ, ಹಿತವಾದ ಶಾಖ. ಜೊತೆಗೆ ಆ ಮೈ ಒಳಗೆ ಒಂದು ಏನೋ ಒಂದು ಸುಗಂಧ ವಾಸನೆ, ಪರಿಮಳ. ಅನಾರೋಗ್ಯದ ಒಂದು ಕುರುಹುಗಳು ಸಹಿತ ಆ ವೈದ್ಯರಿಗೆ ಕಾಣಲಿಲ್ಲ. ಮರೆಯು ಗಟ್ಟವನ ಬಳಿ ಕುರುಹಾದರೂ ಎಲ್ಲಿಂದ ಕಂಡೀತು? ಪರೀಕ್ಷಿಸಿದ ಇಬ್ಬರು ವೈದ್ಯರು ಆಂಗ್ಲ ಭಾಷೆಯಲ್ಲಿ ಮಾತನಾಡಿದರು ಅಂತ ಹೇಳ್ತಾರೆ. ಸಿದ್ಧಾರೂಢಪ್ಪನ ಪರಮ ಭಕ್ತ, ತನ್ನ ಜೀವನವನ್ನು ಸಿದ್ಧಾರೂಢರ ಸೇವೆಗಾಗಿ ಮುಡಿಪಿಟ್ಟಂಥ ಚನ್ನಮಲ್ಲಪ್ಪ ಕಣ್ಣೀರು ಸುರಿಸ್ಕೋತ ಸಾವಕಾಶ ಬಂದ ಡಾಕ್ಟರ್ನ ಕೇಳ್ತಾನ, ಡಾಕ್ಟರ ನಮ್ಮಪ್ಪ ಏನಾಗೈತ್ರಿ? ಹಾಂ ಏನಾಗೈತಿ, ಆರಾಮಕ್ಕರಲ್ಲ ನಮ್ಮಪ್ಪರಂತ ಕೇಳಿದ್ರೆ ಆವಾಗ ಗಾಬರಿ ಆಗೋ ಕಾರಣ ಇಲ್ಲಪ್ಪ ಚನ್ನಮಲ್ಲಪ್ಪ, ಅಪ್ಪಗೆ ಯಾವ ರೋಗನೂ ಇಲ್ಲ, ಆರಾಮಕ್ಕರಂತಂದರು. ಮತ್ತು ಹಿಂಗೆ ಯಾಕೆ ಸುಮ್ಮನೆ ಮಲಗ್ಯಾರ್ರಿ? ಅವ್ರ ಧ್ವನಿ ಒಳಗೆ ಎಂಥ ಒಂದು ದೈನ್ಯತೆ ತುಂಬಿತ್ತಂದ್ರೆ, ನನ್ನ ಜೀವ ಬೇಕಿದ್ರೆ ತಗೊಳ್ರಿ, ಆದರೆ ನಮ್ಮಪ್ಪಗೆ ಆರಾಮ ಮಾಡ್ರಿ ಅಂತ ಹೇಳ್ತಿದ್ದ ಚನ್ನಮಲ್ಲಪ್ಪ. ಅನಾರೋಗ್ಯನೂ ಇಲ್ಲಂತೇರಿ, ಮತ್ತು ಹಿಂಗೆ ಯಾಕೆ ಮಲ್ಕೊಂಡ ನಮ್ಮಪ್ಪ ಅಂತ ಕೇಳಿದ ಕೂಡಲೇ ಏನು ಹೇಳ್ಬೇಕಂತ ಹೇಳ್ಕಾರ ಡಾಕ್ಟ್ರಿಗೆ ಗೊತ್ತಾಗಲಿಲ್ಲ. ನಮ್ಮಪ್ಪಗೆ ಒಂದು ಇಂಜೆಕ್ಷನ್ ಮಾಡಿರಿ, ನಮ್ಮಪ್ಪಗೆ ಔಷಧಿ ಕೊಡಿಸ್ರಿ, ನಮ್ಮಪ್ಪ ಎದ್ದು ಕುಂತ ನಮ್ಮ ಜೋಡಿ ನಕ್ಕೊಂತ ಮಾತಾಡೋ ಹಂಗೆ ಮಾಡಿರಿ ಅಂತ ಹೇಳ್ಕಾರ ಚನ್ನಮಲ್ಲಪ್ಪ ಸೋನೋಟಕ್ಕೆ ಡಾಕ್ಟರ್ಗೆ ಕಾಲು ಬೀಳಾಕತ್ತಾನ. ಡಾಕ್ಟರ್ ಇಬ್ಬರು ಕಣ್ಣಾಗ ನೀರು ಬರಾಕತ್ತಾವ, ಏನು ಹೇಳ್ಬೇಕು ತಿಳಿವಲ್ತು. ಆವಾಗ ಅಪ್ಪವರಿಗೆ ಆರಾಮಿಲ್ಲ ಅಂತ ಹೇಳ್ಕಾರ ಎಲ್ಲ ಕಡೆ ಸುದ್ದಿ ಹಬ್ಬಿತು, ಎಲ್ಲ ಕಡೆಯಿಂದ ಭಕ್ತರು ಕೂಡಾಕತ್ತಾರ. ಇನ್ನೂ ಏನೇನು ನಡೀತೈತೆ ಅಂತ ಹೇಳ್ಕಾರ ಮುಂದಿನ ಭಾಗದೊಳಗೆ ತಿಳ್ಕೊಳ್ಳೋಣ.